ಪ್ರೀತಿಯ ಸ್ನೇಹಿತರೆ, ಶರಣು ಶರಣಾರ್ಥಿ. ಸ್ನೇಹಿತರೆ, ಇವತ್ತಿನ ನಮ್ಮ ಒಂದು ವಿಡಿಯೋದಲ್ಲಿ ಏನಪ್ಪ ವಿಶೇಷತೆಪ್ಪ ಅಂತಂದ್ರೆ ಕರ್ನಾಟಕ ಸರ್ಕಾರದಿಂದ ಪ್ರೋತ್ಸಾಹಧನ. ಹಾಗಾದರೆ ಯಾವೆಲ್ಲ ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಲಾಗುವುದು, ಎಷ್ಟು ಪ್ರೋತ್ಸಾಹಧನವನ್ನು ನೀಡಲಾಗುವುದು, ಅರ್ಜಿ ಸಲ್ಲಿಸಬೇಕಾದರೆ ದಿನಾಂಕ ಮತ್ತು ಅಪ್ಲಿಕೇಶನ್ ಹೇಗೆ ಸಲ್ಲಿಸಬೇಕು, ಯಾವಾಗ ಒಂದು ನೋಟಿಫಿಕೇಶನ್ ಬಗ್ಗೆ ಅಂದ್ರೆ ಈ ಒಂದು ಪ್ರಕಟಣೆ ಬಗ್ಗೆ ಫುಲ್ ವಿವರ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದರಲ್ಲಿ ಬಹುಮುಖ್ಯವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿಯನ್ನು ಪ್ರತಿನಿತ್ಯ ಕೊಡ್ತಾ ಇರುತ್ತೇವೆ. ಆ ಎಲ್ಲ ರೀತಿಯ ಜಾಬ್ ನೋಟಿಫಿಕೇಶನ್ಗಳು ನಿಮಗೆ ಮಿಸ್ ಆಗಬಾರ್ದು ಅಂದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರೆಯಬೇಡಿ. ಪ್ರೀತಿಯ ಸ್ನೇಹಿತರೆ, ಈಗ ನಾವು ಒಂದು ನೋಟಿಫಿಕೇಶನ್ ಬಗ್ಗೆ ಮಾಹಿತಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ನಾವಿಲ್ಲಿ ಯಾವ ಒಂದು ಸರ್ಕಾರದಿಂದ ನಮಗೆ ಈ ಒಂದು ಅಧಿಸೂಚನೆ ಬಿಡುಗಡೆ ಆಗಿದೆಪ್ಪ ಅಂದ್ರೆ ಕರ್ನಾಟಕ ಸರ್ಕಾರದಿಂದ. ಓಕೆ, ಕರ್ನಾಟಕ ಸರ್ಕಾರದಿಂದ ಒಂದು ನಮ್ಗೆ ಇಲ್ಲಿ ಅಧಿಸೂಚನೆಯನ್ನು ಪ್ರಕಟವಾಗಿದೆ. ಹಾಗಾದ್ರೆ ಯಾವ ಒಂದು ಇಲಾಖೆಯಪ್ಪ ಅಂದ್ರೆ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ಇಲಾಖೆಯಿಂದ ಒಂದು ಈ ಪ್ರಕಟಣೆ ಆಗಿರ್ತಕ್ಕಂಥದ್ದು. ಓಕೆ, ಹಾಗಾದ್ರೆ ಈ ಒಂದು ದಿನಾಂಕ ಯಾವ ಒಂದು ದಿನಾಂಕಕ್ಕೆ ಪ್ರಕಟಣೆ ಆಗಿದೆಪ್ಪ ಅಂದ್ರೆ 19/11/2025ಕ್ಕೆ ಇದು ಪ್ರಕಟಣೆ ಆಗಿರ್ತಕ್ಕಂಥದ್ದು. ಓಕೆ, ಹಾಗಾದ್ರೆ ತಾವುಗಳು ಇಲ್ಲಿ ಗಮನಿಸ್ತಾ ಇದ್ರಿ, ಧಾರ್ಮಿಕ ದತ್ತಿ ಆಯುಕ್ತರ ನಡವಳಿ ಆದೇಶ ಸಂಖ್ಯೆ ಅಂದ್ರೆ ಈ ಒಂದು ಲೆಟರ್ ಏನಿದೆ ಅಂದ್ರೆ ಪ್ರಕಟಣೆ ಆಗಿರ್ತಕ್ಕಂಥ ಈ ಒಂದು ಲೆಟರ್ ತಾವುಗಳು ಇಲ್ಲಿ ಲೆಟರ್ ಹೆಡ್ ದಿನಾಂಕವನ್ನು ಮತ್ತು ಈ ನೋಟಿಫಿಕೇಶನ್ ಕೂಡ ತಾವುಗಳು ಗಮನಿಸಬೇಕಾಗಿದೆ. ದಿನಾಂಕ 27/10/2023 ಆದೇಶದಂತೆ ನೋಡಿ, ಈ ಯಾವಾಗ ಯಾವಾಗ ಇದು ಅರ್ಚಕರ ಮಕ್ಕಳಿಗೆ ಯಾವಾಗ ಒಂದು ಪ್ರೋತ್ಸಾಹಧನ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ 27/10/2023 ಆದೇಶದಂತೆ ಪ್ರತಿ ವರ್ಷ ಅರ್ಚಕರ ಮಕ್ಕಳಿಗೆ ಏನೋ ಪ್ರೋತ್ಸಾಹಧನ ನೀಡಲಾಗುವುದು. ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ಯಾವಾಗ ಅಪ್ಲಿಕೇಬಲ್ ಆಗುತ್ತೆ ಅಂದ್ರೆ 2024 ಮತ್ತು 25ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ದತ್ತ ಇಲಾಖೆಯಿಂದ ವ್ಯಾಪ್ತಿಯಲ್ಲಿ ಬರುವ ಅಧಿಸೂಚಿತ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅರ್ಚಕರು. ನೋಡಿ, ದತ್ತಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅರ್ಚಕರು ಮತ್ತು ನೌಕರರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕೆಳಗಂಡಂತೆ ಪ್ರೋತ್ಸಾಹಧನವನ್ನು ಪಾವತಿಸಲಾಗುತ್ತದೆ. ನೋಡಿ, ಅರ್ಚಕರು ಮತ್ತು ನೌಕರರು ಏನು ಹಿಂದೂ ಧಾರ್ಮಿಕ ಏನು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅರ್ಚಕರು ಮತ್ತು ನೌಕರರ ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ರಾಜ್ಯ ಸರ್ಕಾರ ಪ್ರೋತ್ಸಾಹಧನವನ್ನು ನೀಡ್ತಾ ಇದೆ. ಹಾಗಾದ್ರೆ ಯಾವೆಲ್ಲ ಒಂದು ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಈ ಒಂದು ಪ್ರೋತ್ಸಾಹಧನವನ್ನು ನೀಡಲಾಗುವುದು, ಆ ಪ್ರೋತ್ಸಾಹಧನವನ್ನ ಈ ಎಷ್ಟು ಅಂತ ನಾವಿಲ್ಲಿ ನೋಡ ತಾವುಗಳು ಗಮನಿಸ್ತಾ ಇದ್ರಿ. ಶೈಕ್ಷಣಿಕ ಅರ್ಹತೆ, ಓಕೆ, ಮತ್ತು ಪ್ರೋತ್ಸಾಹಧನದ ಬಗ್ಗೆ ಇಲ್ಲಿ. ಹಾಗಾದ್ರೆ ಪದವಿ ಪೂರ್ವ ಶಿಕ್ಷಣ ಅಂದ್ರೆ PUC ಓದ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳಂದ್ರೆ PUC ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ಅವರಿಗೆ ಇಲ್ಲಿ ಪ್ರೋತ್ಸಾಹಧನವಿದ್ದರೆ, ITI JCO diploma ಮಾಡ್ತಕ್ಕಂಥ ಏನು ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ಇದೆ. ಅದೇ ರೀತಿ ಪದವಿ ಶಿಕ್ಷಣ ಮಾಡ್ತಿರ್ತಕ್ಕಂಥ ಏನು ಅಭ್ಯರ್ಥಿಗಳ ವಿದ್ಯಾರ್ಥಿಗಳಿಗೆ 7,000 ರೂಪಾಯಿ ಪ್ರೋತ್ಸಾಹಧನವಿದೆ. ಸ್ನಾತಕೋತ್ತರ ಪದವಿ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ಇಲ್ಲಿ 15,000 ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುವುದು. ಅದೇ ರೀತಿ ಇಲ್ಲಿ ಈ ತರ ವೈದ್ಯಕೀಯ ಕೋರ್ಸುಗಳು ಮತ್ತು ಆಯುರ್ವೇದಿಕ ಹೋಮಿಯೋಪತಿ ಎಲ್ಲಿ ಏನು ಎಜುಕೇಶನ್ ಮಾಡ್ತಕ್ಕಂಥ ಏನು ವಿದ್ಯಾರ್ಥಿಗಳಿಗೆ 25,000 ರೂಪಾಯಿ ಇಲ್ಲಿ ಪ್ರೋತ್ಸಾಹಧನ ನೀಡಲಾಗುವುದು. ಎಷ್ಟು? 25,000 ರೂಪಾಯಿ. ಅದೇ ರೀತಿ ತಾವು ಗಮನಿಸಬಹುದು, ತಾಂತ್ರಿಕ ಶಿಕ್ಷಣ ಇಂಜಿನಿಯರಿಂಗ್ ಅಂದ್ರೆ BE BTech ಅನ್ನ ನೀವು ಎಜುಕೇಶನ್ ಮಾಡ್ತಾ ಇದ್ರೆ ಅಂಥವೇನು ವಿದ್ಯಾರ್ಥಿಗಳಿಗೆ ಇಲ್ಲಿ 25,000 ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುವುದು. ವೈದ್ಯಕೀಯ ಮತ್ತು ಡೆಂಟಲ್ ಅಲ್ಲಿ ಕ್ಷೇತ್ರಗಳಲ್ಲಿ ನೀವು ಎಜುಕೇಶನ್ ಅನ್ನ ಮಾಡ್ತಾ ಇದ್ರೆ, ಅಲ್ಲಿ ನೀವು ಎಜುಕೇಶನ್ ಅಲ್ಲಿ ನೀವು ಪಡಿತಾ ಇದ್ರೆ ಅಂತ ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಪ್ರೋತ್ಸಾಹಧನ ನೀಡಲಾಗುವುದು. ಅದೇ ರೀತಿ ವಿದೇಶ ವ್ಯಾಸಂಗ ಅಂದ್ರೆ ನೀವು ಬೇರೆ ಒಂದು ದೇಶಗಳಲ್ಲಿ ಯಾವುದೋ ಒಂದು ಎಜುಕೇಶನ್ ನೀವು ಮಾಡ್ತಾ ಇದ್ರೆ ಅಂತ ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿವರೆಗೂ ಪ್ರೋತ್ಸಾಹಧನ ನೀಡಲಾಗುವುದು. ನೋಡಿ, ನೀವು ಇಲ್ಲಿ ಕರ್ನಾಟಕದಲ್ಲೇ ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಆ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಇಲ್ಲಿ ಪ್ರೋತ್ಸಾಹಧನವನ್ನು ನೀಡಲಾಗುವುದು. ಅದೇ ರೀತಿ ನೀವು ಬೇರೆ ಒಂದು ಕಂಟ್ರಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ರೆ ಅಂತ ಒಂದು ವಿದ್ಯಾರ್ಥಿಗಳಿಗೆ ಕೂಡ ಇಲ್ಲಿ ಪ್ರೋತ್ಸಾಹಧನವನ್ನು ನೀಡಲಾಗುವುದು. ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ಯಾರೆಲ್ಲ ಹಾಕ್ಬೇಕಪ್ಪ ಅಂದ್ರೆ ತಾವುಗಳು ಇನ್ನೊಂದ್ಸರಿ ನಿಮ್ಗೆ ಹೇಳ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ನೋಡಿ, ಇಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಅಧಿಸೂಚಿತ ಸಂಸ್ಥೆಗಳ ಅರ್ಚಕರು, ನೌಕರರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರೋತ್ಸಾಹಧನವನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/12/2025. ನೋಡಿ, ನೌಕರರು ಏನೋ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅರ್ಚಕರು ಮತ್ತು ನೌಕರರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರೋತ್ಸಾಹಧನವನ್ನು ನೀಡಲಾಗುವುದು. ಈ ಪ್ರೋತ್ಸಾಹಧನವನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/12/2025 ಕೊನೆಯ ದಿನಾಂಕವಾಗಿದ್ದು, ಅದೇ ರೀತಿ ಈ ಅರ್ಜಿಗಳನ್ನ ಹೇಗೆ ಸಲ್ಲಿಸಬೇಕಪ್ಪ ಅಂದ್ರೆ ಆಸಕ್ತರು ಓಕೆ ಅರ್ಜಿ ನಮೂನೆಯನ್ನು ಧಾರ್ಮಿಕ ದತ್ತಿ ಆಯುಕ್ತರ ಕಚೇರಿ ಸಂಬಂಧಪಟ್ಟ ಜಿಲ್ಲೆಗಳ ಓಕೆ ಅದೇ ರೀತಿ ಇನ್ನೊಂದು ತಾವುಗಳಲ್ಲಿ ಗಮನಿಸಬಹುದು, ಜಿಲ್ಲಾಧಿಕಾರಿಗಳ ಕಚೇರಿ, ತಹಸೀಲ್ದಾರ್ ಕಚೇರಿ ಪಡೆದುಕೊಂಡು ಅಧಿಕೃತ ದಾಖಲಾತಿಗಳೊಂದಿಗೆ ಆಯಾಯ ತಾಲೂಕು ಕಚೇರಿಗಳಲ್ಲಿ ನಿಗದಿಪಡಿಸಲಾಗಿರುವ ದಿನಾಂಕದ ಒಳಗಾಗಿ ಅರ್ಜಿ ಸಲ್ಲಿಸಲು ತಿಳಿಸಲ್ಪಡಿಸಿದೆ. ನೋಡಿ, ಈ ಒಂದು ಅರ್ಜಿ ಸಲ್ಲಿಸಬೇಕಾದರೆ ನೀವು ಜಿಲ್ಲೆಯಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಡೈರೆಕ್ಟ್ ನೀವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅರ್ಜಿಗಳನ್ನ ತಗೊಂಡು ನೀವು ಅಲ್ಲಿನ ಸಬ್ಮಿಟ್ ಮಾಡಬೇಕಾಗತ್ತೆ. ತಾಲೂಕು ಕ್ಷೇತ್ರಗಳಂದ್ರೆ ತಾಲೂಕು ಮಟ್ಟದಲ್ಲಿ ಏನು ಅರ್ಚಕರು ಅಥವಾ ನೌಕರರು ಇದ್ರೆ ನೀವು ತಾಲೂಕು ಮಟ್ಟದ ಆಫೀಸಲ್ಲಿ ಹೋಗ್ಬಿಟ್ಟು, ಅಂದ್ರೆ ತಹಸೀಲ್ ಆಫೀಸ್ಗೆ ಹೋಗ್ಬಿಟ್ಟು ಈ ಒಂದು ಅಲ್ಲಿ ಅಪ್ಲಿಕೇಶನ್ ಒಂದು ಸಿಗ್ತದೆ. ಆ ಒಂದು ಅಪ್ಲಿಕೇಶನ್ ಅನ್ನು ತಗೊಂಡು ನಿಮ್ಮ ಒಂದು ಅಂದ್ರೆ ನಿಮ್ಮ ತಂದೆಯಾಗಿರ್ತಕ್ಕಂಥ ಅರ್ಚಕರಾಗಿರ್ಬೋದು, ಅಲ್ಲಿ ನೌಕರರಾಗಿ ಕೆಲಸ ಮಾಡ್ತಾ ಇದ್ರೆ.
ಅವರ ಒಂದು ದಾಖಲಾತಿ ಮತ್ತು ನೀವು ಯಾವ ಒಂದು ಎಜುಕೇಶನ್ ಅನ್ನ ಪಡಿತಾ ಇದ್ದೀರಿ. ಓಕೆ, ಫಾರ್ ಎಕ್ಸಾಂಪಲ್ ಆದ್ರೆ ನೀವು PUC ಮಾಡ್ತಾ ಇದ್ದೀರಾ, ಡಿಪ್ಲೊಮಾ, ITI, ಪದವಿ, ಸ್ನಾತಕೋತ್ತರ ಪದವಿ, ವೈದ್ಯಕೀಯ, ಇಂಜಿನಿಯರಿಂಗ್, ನೀವು ಡೆಂಟಲ್ ಆಗಿರ್ತಕ್ಕಂಥವ್ರು, ಏನೋ ವಿದೇಶದಲ್ಲಿ ಏನೋ ಶಿಕ್ಷಣ ಮಾಡ್ತಾ ಇದ್ರಿ, ಯಾವುದಾದ್ರೂ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಆಲ್ರೆಡಿ ಏನು ಎಜುಕೇಶನ್ ಮಾಡ್ತಾ ಇದ್ರೆ ಅಂತ ದಾಖಲಾತಿಗಳೊಂದಿಗೆ ಮತ್ತು ನಿಮ್ಮ ತಂದೆಯ ತಾಯಿಯ ಯಾರಾದರೂ ಒಂದು ಅಲ್ಲಿ ನೌಕರ ಕೆಲಸ ಮಾಡ್ತಿದ್ರೆ ಅವರ ಒಂದು ಸರ್ಟಿಫಿಕೇಟು ನಿಮ್ಮ ಒಂದು ದಾಖಲಾತಿಗಳೊಂದಿಗೆ ಆ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಒಂದಿಗೆ ಎಲ್ಲ ರೀತಿಯಲ್ಲಿ ನೀವು ಫಿಲ್ ಮಾಡಿಬಿಟ್ಟು ನೀವು ಜಿಲ್ಲಾ ಅಥವಾ ತಾಲೂಕು ಮಟ್ಟದ ಒಂದು ಕಚೇರಿಗಳಲ್ಲಿ ತಮ್ಮ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಅನ್ನ ಮಾಡಿದ್ರೆ ಈ ಒಂದು ಪ್ರೊಸೆಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಇದಾದ ನಂತರ ನಿಮಗೆ ಶಿಕ್ಷಣಕ್ಕೆ ಅನುಗುಣವಾಗಿ ಪ್ರೋತ್ಸಾಹಧನವನ್ನು ರಾಜ್ಯ ಸರ್ಕಾರದಿಂದ ದೊರೆಯಲಿದೆ. ಇದೇ ರೀತಿ ನಾವು ಕೊಟ್ಟಿರುವ ಉದ್ಯೋಗ ಮಾಹಿತಿ ನೀವು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇನೆ. ಈ ಉದ್ಯೋಗ ಮಾಹಿತಿ ಅಥವಾ ಈ ಒಂದು ಪ್ರೋತ್ಸಾಹಧನದಾಗಿರ್ತಕ್ಕಂಥದ್ದಾಗಿರಬಹುದು, ಸ್ಕಾಲರ್ಶಿಪ್ ಬಗ್ಗೆ ಆಗಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪ್ರತಿನಿತ್ಯ ನಾವು ನೋಟಿಫಿಕೇಶನ್ ಕೊಡ್ತಾ ಇರ್ತೀವಿ. ನಿಮ್ಗೆ ಇದೇ ತರ ನೋಟಿಫಿಕೇಶನ್ಗಳು ಯಾವತ್ತೂ ಮಿಸ್ ಆಗಬಾರ್ದು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರೆಯಬೇಡಿ.